ಈ ವಾರ ನಾನು ನೋಡಿದ ಸಿನಿಮಾ Son of Muthanna. ಈ ಸಿನಿಮಾವನ್ನು ನಿರ್ದೇಶನ ಮಾಡಿರೋದು ಶ್ರೀಕಾಂತ್ ಹುಣಸೂರು. ಇದು Pranam Devraj ಅವರ ಸಿನಿಮಾ. ಸೊ ಆ ಸಿನಿಮಾದಲ್ಲಿ ಇವರೇ ಹೀರೋ. ಇನ್ನು ನಾಯಕಿಯಾಗಿ Kushee Ravi ಅವರು ನಟಿಸಿದ್ದಾರೆ. ಇದೊಂದು ಭಾವನಾತ್ಮಕ ಸಿನಿಮಾ ಅಂತಲೇ ಹೇಳ್ಬೋದು. ಯಾಕಂದರೆ Son of Muthanna ಅನ್ನೋ ಒಂದು ಶೀರ್ಷಿಕೆಯಲ್ಲೇ ಗೊತ್ತಾಗುತ್ತೆ ಇದು ಅಪ್ಪ ಮಗನ ಸಂಬಂಧದ ಸಿನಿಮಾ ಅಂಥೇಳಿ. ಇಲ್ಲಿ ಅಪ್ಪ ಮತ್ತು ಮಗನ ಬಾಂಧವ್ಯ ಸಾಕಷ್ಟು ಹೇಳಲಾಗಿದೆ. ಅದಷ್ಟೇ ಅಲ್ಲ, ಇಲ್ಲಿ ಎಮೋಷನ್ಸ್ ಇದೆ, ಸೆಲೆಬ್ರೇಷನ್ಸ್ ಇದೆ, ನೋವಿದೆ, ನಲಿವಿದೆ, ಎಲ್ಲಕ್ಕಿಂತ ಹೆಚ್ಚಾಗಿ ಒಂದು ಸಣ್ಣ ಪ್ರೀತಿ ಕೂಡ ಇದೆ. ಆ ಪ್ರೀತಿಯೇ ಈ ಸಿನಿಮಾದ ಹೈಲೈಟ್ ಅಂತ ಹೇಳ್ಬೋದು. ಅದಕ್ಕಿಂತ ವಿಶೇಷ ಏನಂದರೆ ಅಪ್ಪ ಮಗನ ಮೌಲ್ಯಗಳನ್ನು ಇಲ್ಲಿ ಹೇಳ್ತಾ ಹೋಗಿದ್ದಾರೆ ನಿರ್ದೇಶಕರು. ಹಾಗಂತ ಇದು ದೊಡ್ಡ ಅದ್ಭುತ ಕಥೆಯನ್ನೆಲ್ಲ, ತುಂಬ ಸರಳ ಕತೆ. ಸರಳ ಕತೆಗೆ ಆ ನಿರೂಪಣೆಯ ಶೈಲಿ ಒಂದು ವಿಭಿನ್ನವಾಗಿದೆ. ಸೊ ಮೊದಲಾರ್ಧ ಸಿನಿಮಾದ ವೇಗ ತುಂಬ ನಿಧಾನ ಅನಿಸುತ್ತೆ. ಆದರೆ ಸೆಕೆಂಡ್ ಹಾಫ್ ನೀವು ನೋಡುತ್ತಾ ನೋಡ್ತಾ ಇರ್ತಕ್ಕಂಥ ಸಿನಿಮಾದ ದೃಶ್ಯಗಳು ಒಂದು ರೀತಿ ಆಪ್ತವಾಗಿ ನಿಮ್ಮನ್ನು ಕಾಡ್ತಾ ಹೋಗ್ತವೆ. ಕಾರಣ ಇಷ್ಟೇ, ಯಾಕಂದರೆ ಮೊದಲೇ ಹೇಳಿದಂತೆ ಇದು ಒಂದು ಅಪ್ಪ ಮಗನ ಸಂಬಂಧದ ಕುರಿತಾದ ಕಥಾಹಂದರ. ಹಾಗಾಗಿ ಎಲ್ಲ ಎಮೋಷನ್ಸು ಕೂಡ ಇಲ್ಲಿದೆ. ಮುಖ್ಯವಾಗಿ ಹೇಳ್ಬೇಕಂತಂದರೆ ಫಸ್ಟ್ ಹಾಫ್ ನಿಮಗೆ ಏನೂ ಈ ಸಿನಿಮಾದಲ್ಲಿ ಅನ್ಸೋದಿಲ್ಲ. ಅಂದರೆ ಸರಾಗವಾಗಿ ನಡೀತಾ ಇರ್ತಕ್ಕಂಥ ಸಿನಿಮಾ ಯಾವಾಗ ಮೊದಲಾರ್ಧ ಮುಗಿಯುತ್ತೋ ಅನ್ನೋ ಪ್ರಶ್ನೆ ಕೂಡ ಕಾಡುತ್ತೆ. ಆದರೆ ಸೆಕೆಂಡ್ ಹಾಫ್ ಯಾವಾಗ ನಿಮಗೆ ಬರುತ್ತೆ, ಸೆಕೆಂಡ್ ಹಾಫಲ್ಲಿ ಒಂದಿಷ್ಟು ಟ್ವಿಸ್ಟ್ಗಳು ಬರ್ತಾ ಹೋಗ್ತವೆ. ಟ್ವಿಸ್ಟ್ ಜೊತೆಗೆ ನೋಡುಗರಿಗೆ ಟೆಸ್ಟು ಕೂಡ ಇದೆ. ಸೊ ಆ ಟೆಸ್ಟ್ ಏನು, ಟ್ವಿಸ್ಟ್ ಏನು ಅನ್ನೋದನ್ನು ನೀವು ಸಿನಿಮಾನೇ ನೋಡಬೇಕು. ಇಲ್ಲಿ ಮುಖ್ಯವಾಗಿ ಗಮನ ಸೆಳೆಯೋದಂತಂದರೆ ಕತೆ, ಅದರ ಜೊತೆಗೆ ಒಂದಿಷ್ಟು ಚಿತ್ರಕಥೆ. ಇಂತಹ ಸಿನಿಮಾಗಳಿಗೆ ಬಜೆಟ್ ಮುಖ್ಯ ಆಗೋದಿಲ್ಲ, ಕಂಟೆಂಟ್ ಮುಖ್ಯ ಆಗುತ್ತೆ. ಸೊ ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾಗಳು ಇಲ್ಲ ಅನ್ನೋರಿಗೆ ಈ ರೀತಿಯ ಅಪ್ಪ ಮಗನ ಸಂಬಂಧದ ಸಿನಿಮಾ ಕೂಡ ಇಷ್ಟ ಆಗುತ್ತೆ. ಹಲವಾರು ಅಪ್ಪ ಮಗನ ಕುರಿತಂತೆ ಸಿನಿಮಾ ಕಥೆಗಳು ಬಂದಿವೆ. ಆದರೆ ಇದರಲ್ಲೇನು ವಿಶೇಷ ಅಂತ ನೀವು ಹೇಳ್ಬೋದು. ಇಲ್ಲಿ ಸೆಕೆಂಡ್ ಹಾಫಲ್ಲಿ ಬರ್ತಾ ಇರ್ತಕ್ಕಂಥ ಒಂದಷ್ಟು ತಿರುವುಗಳು ಸಿನಿಮಾದ ಹೈಲೈಟ್ ಅಂತಲೇ ಹೇಳ್ಬೋದು. ಇನ್ನು ವಿಶೇಷವಾಗಿ ಸಿನಿಮಾದ ಕತೆ ಏನು ಅಂತ ನಿಮಗೂ ಕೂಡ ಒಂದು ಪ್ರಶ್ನೆ ಆಗಿರುತ್ತೆ. ಕತೆ ಬಗ್ಗೆ ಹೇಳೋದಾದರೆ ತುಂಬ ಸಿಂಪಲ್. ಮುತ್ತಣ್ಣ ಪಾತ್ರ ಮಾಡಿರೋದು Rangayana Raghu. Rangayana Raghu ಅವರು ಇಲ್ಲಿ ಮಿಲಿಟ್ರಿ ರಿಟೈರ್ಡ್ ಆಫೀಸರ್ ಆಗಿ ಕಾಣಿಸ್ಕೊಂಡಿದ್ದಾರೆ. ಇನ್ನು ಅವರ ಮಗನ ಪಾತ್ರದಲ್ಲಿ ಪ್ರಣವ್ ಕಾಣಿಸ್ಕೊಂಡಿದ್ದಾರೆ. Pranam Devraj ಅವರಿಗೆ ಇಲ್ಲಿ ಒಂದು ವಿಶೇಷ ಪಾತ್ರನೇ ಅಂತ ಹೇಳ್ಬೋದು. ಅದಕ್ಕಿಂತ ಹೈಲೈಟ್ ಅಂತಂದರೆ ಇಲ್ಲಿ Rangayana Raghu ಬಗ್ಗೆ ಹೇಳಲೇಬೇಕು. ಸೊ ಇಲ್ಲಿ ಆ ಅಪ್ಪ ಮಗನ ಜುಗಲಬಂದಿ ಒಂದು ರೀತಿ ಚೆನ್ನಾಗಿ ನಡೆಯುತ್ತೆ. ಅಪ್ಪ ಮಗ ಹೇಗಿರಬೇಕು ಅನ್ನೋದನ್ನು ಇಲ್ಲಿ ನಿರ್ದೇಶಕರು ಹೇಳ್ತಾ ಹೋಗ್ತಾರೆ. ಒಂದು ರೀತಿಯಾಗಿ ಅಪ್ಪ ಮತ್ತು ಮಗ ಅವರು ನೋಡ್ತಾ ಇದ್ದರೆ ತೆರೆ ಮೇಲೆ ಒಳ್ಳೆ ಬಾಂಡಿಂಗ್ ಇರ್ತಕ್ಕಂಥ ಅಪ್ಪ ಮಗ, ಅಂದರೆ ಫ್ರೆಂಡ್ಶಿಪ್ ಇರ್ತಕ್ಕಂಥ ಅಪ್ಪ ಮಗ, ಫ್ರೆಂಡ್ಸ್ ಯಾವ ರೀತಿ ಇರ್ತಾರೋ ಅದೇ ರೀತಿಯಾಗಿ ಇರ್ತಕ್ಕಂಥ ಅವರಿಬ್ಬರ ನಡುವೆ ಒಬ್ಬ ಹುಡುಗಿ ಎಂಟ್ರಿ ಆಗ್ತಾಳೆ. ಸೊ ಅವಳ ಲವ್ ಶುರುವಾಗುತ್ತೆ. ಲವ್ ಆದ ನಂತರ ಒಂದಷ್ಟು ಬೇರೆ ಬೇರೆ ತಿರುವುಗಳು ಕೂಡ ಇಲ್ಲಿ ಬಂದು ಹೋಗ್ತವೆ. ಆ ತಿರುವಿನಲ್ಲೇ ಸಾಕಷ್ಟು ವಿಶೇಷಗಳಿವೆ. ಅದೇನು ಅನ್ನೋದನ್ನು ನೀವು ಕುತೂಹಲ ಇದ್ದರೆ ಈ ಸಿನಿಮಾನ ಒಮ್ಮೆ ನೋಡೋದಕ್ಕೆ ಯಾವುದೇ ಅಡ್ಡಿ ಇಲ್ಲ. ಇನ್ನು ವಿಶೇಷವಾಗಿ ಹೇಳಬೇಕು ಅಂತಂದರೆ ಈ ಸಿನಿಮಾದಲ್ಲಿ ಹಲವಾರು ಪಾತ್ರಗಳು ಇರ್ಬೋದು ಅಂತ ನೀವು ಭಾವಿಸ್ಬೋದು. ಆದರೆ ಈ ಸಿನಿಮಾಗಳಿಗೆ ಕೇವಲ ಬೆರಳೆಣಿಕೆ ಪಾತ್ರಗಳು ಮಾತ್ರ ಇವೆ. ಆ ಬೆರಳೆಣಿಕೆ ಪಾತ್ರಗಳ ಸುತ್ತವೇ ಈ ಸಿನಿಮಾ ತಿರುಗುತ್ತೆ. ವಿಶೇಷವಾಗಿ ಅಪ್ಪ ಮಗ ಇವರಿಬ್ಬರ ನಡುವೆ ನಡೆಯುವಂಥ ಕಥೆಯಲ್ಲಿ ಸಾಕಷ್ಟು ಏರಿಳಿತಗಳಿವೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಇಂತಹ ಕಥೆಗಳಲ್ಲಿ ಭಾವನಾತ್ಮಕ ಅಂಶಗಳು ಬಹಳ ಮುಖ್ಯ. ಸೊ ಇಲ್ಲಿ ಅವರಿಬ್ಬರೂ ಕೂಡ ಅಳ್ತಾರೆ, ಅಳಿಸ್ತಾರೆ, ಕೆಲವು ಕಡೆ ನಗಿಸ್ತಾರೆ. ಆದರೆ ಸಿನಿಮಾ ನೋಡೋರಿಗೆ ಬಾ ಭಾವನೆಗಳು ಕೂಡ ಅರ್ಥ ಆಗ್ತಾ ಹೋಗ್ತವೆ. ಅಂಥ ಒಂದು ಗಟ್ಟಿತನದ ಕತೆ ನಿಮಗಿಲ್ಲಿ ಸಿಗುತ್ತೆ. ಸೊ ಎಲ್ಲ ಸಿನಿಮಾಗಳಲ್ಲೂ ಕೂಡ ಒಂದಷ್ಟು ಏನೋ ಕೆಟ್ಟ ದೃಶ್ಯಗಳು, ಆಮೇಲೆ ಅನಗತ್ಯ ದೃಶ್ಯಗಳು ಕಾಣಿಸ್ಕೋಬೋದು. ಸೊ ಇಲ್ಲೂ ಕೂಡ ಸಣ್ಣ ಪುಟ್ಟ ಅನಗತ್ಯ ದೃಶ್ಯಗಳು ಇವೆ. ಆದರೆ ಅವನ್ನೆಲ್ಲ ಪಕ್ಕಕ್ಕೆ ಇಟ್ಟು ನೋಡೋದಾದರೆ ಒಂದು ನೀಟ್ ಸಿನಿಮಾ ಅಂತಲೇ ಹೇಳ್ಬೋದು. Son of Muthanna ಯಾಕೆ ನೀವು ಸಿನಿಮಾ ನೋಡಬೇಕಂದ್ರೆ ಅಪ್ಪ, ಮಗ ಮತ್ತು ಪೋಷಕರು ಖಂಡಿತವಾಗಿ ಈ ಥರದ ಒಂದು ಸಿನಿಮಾಗಳನ್ನು ಮಿಸ್ ಮಾಡದೆ ನೋಡಬೇಕು. ಅಲ್ಲಿ ಗಟ್ಟಿತನದ ಎಮೋಷನ್ಸ್ ಇದೆ, ಭಾವುಕ ಅಂಶಗಳಿವೆ, ಸೊ ಸಂಬಂಧದ ಮೌಲ್ಯಗಳನ್ನು ಇಲ್ಲಿ ಹೇಳಲಾಗಿದೆ. ಇತ್ತೀಚೆಗೆ ಬರ್ತಿರ್ತಕ್ಕಂಥ ಅಪ್ಪ ಮಕ್ಕಳ ಕಥೆಗಳನ್ನು ನೀವು ಕೇಳಿರ್ಬೋದು, ಅಪ್ಪ ಮಕ್ಕಳ ನ್ಯೂಸ್ಗಳನ್ನು ನೀವು ನೋಡಿರ್ಬೋದು. ಅಂಥದ್ದೇ ಒಂದು ಕಥಾಹಂದಿರ ಇಲ್ಲಿ ಇದ್ರೂ ಕೂಡ ಸೊ ದೃಶ್ಯ ಮಾಧ್ಯಮದಲ್ಲಿ ಅದ್ಭುತವಾಗಿ ಅದನ್ನು ಕಟ್ಟಿಕೊಡುವಂಥ ಪ್ರಯತ್ನವನ್ನು ಶ್ರೀಕಾಂತ್ ಅವರು ಮಾಡಿದ್ದಾರೆ. ಇನ್ನು ವಿಶೇಷವಾಗಿ ಹೇಳಬೇಕಂದ್ರೆ ಟೆಕ್ನಿಕಲಿ ಬಗ್ಗೆ ಹೇಳಬೇಕು. ಇಲ್ಲಿ ಕ್ಯಾಮ್ರಾ ಕೈ ಚಳಕ ತುಂಬ ಸೊಗಸಾಗಿದೆ. ಸೊ ಬೆಂಗಳೂರಿಂದ ಹಿಡಿದು ನಿಮಗೆ ಕಾಶಿವರೆಗೂ ಕೂಡ ಆ ಪ್ರಯಾಣ ಸಾಗ್ತದೆ. ಯಾಕೆ ಕಾಶಿವರೆಗೆ ಈ ಕತೆ ಹೋಗುತ್ತೆ ಅನ್ನೋದಕ್ಕೆ ನೀವು ಸಿನಿಮಾ ನೋಡಬೇಕು. ಇನ್ನು ಟೆಕ್ನಿಕಲಿ ಬಗ್ಗೆ ಹೇಳೋದಾದರೆ, ಇನ್ನು ಸಚಿನ್ ಬಸ್ರೂರವರ ಸಂಗೀತದ ಒಂದು ಹಾಡು ಕಮಿಂಗಿ ಅನ್ನೋ ಹಾಡು ತುಂಬ ಚೆನ್ನಾಗಿ ಮೂಡಿಬಂದಿದೆ. ಇನ್ನು ಉಳಿದಂತೆ ಬೇರೆ ಯಾವ ಹಾಡು ಅಷ್ಟು ಗುನುಗುವುದಿಲ್ಲ. ಬ್ಯಾಕ್ಗ್ರೌಂಡ್ ಸ್ಕೋರ್ ಬಗ್ಗೆ ಹೇಳಲೇಬೇಕು. ಇಡೀ ಕತೆಗೆ ಆ ಕತೆಗೆ ಪೂರಕವಾಗಿಯೇ ಹಿನ್ನೆಲೆ ಸಂಗೀತವನ್ನು ಹೇಳ್ತಾ ಹೋಗ್ತಾರೆ. ಇನ್ನು ಜೊತೆಗೆ ಒಂದಿಷ್ಟು ಪಾತ್ರಗಳು ಕೂಡ ನಿಮಗೆ ಗಮನ ಸೆಳೀತವೆ. ಹಾಗಾದರೆ ಈ ಸಿನಿಮಾದಲ್ಲಿ ಯಾರು ಹೇಗೆಲ್ಲ ನಟಿಸಿದ್ದಾರೆ ಅಂತ ಹೇಳೋದಾದರೆ, ಈ ಸಿನಿಮಾದ ಹೈಲೈಟ್ ಅಂದರೆ Rangayana Raghu. Rangayana Raghu ಅವ್ರನ್ನ ತೆರೆ ಮೇಲೆ ನೋಡೋದೇ ಒಂದು ಅದ್ಭುತ. ಯಾಕಂದರೆ ಯಾವುದೇ ಪತ್ರ ಪಾತ್ರ ಕೊಟ್ಟರು ಕೂಡ ತುಂಬ ಸರಾಗವಾಗಿ ಮಾಡುವಂತಹ ನಟ ಅವರು. ಸೊ ಅವರು ನಗಿಸ್ತಾರೆ, ಅಳಿಸ್ತಾರೆ. ಅಷ್ಟೇ ಅಲ್ಲ, ಇಡೀ ಸಿನಿಮಾದಲ್ಲಿ ಹೊರಗೆ ಬಂದರೂ ಕೂಡ ಕಾಡುವಂಥ ಪಾತ್ರ ಅವರು ನಿರ್ವಹಿಸಿದ್ದಾರೆ. ಯಾವ ರೀತಿಯ ಪಾತ್ರ ಅನ್ನೋದನ್ನು ಕೂಡ ನೀವು ಸಿನಿಮಾದಲ್ಲೇ ನೋಡಬೇಕು. ಇನ್ನು ಪ್ರಣಮ್ ಅವರ ಬಗ್ಗೆ ಹೇಳೋದಾದರೆ ಇನ್ನೂ ಒಂದು ಸ್ವಲ್ಪ ಅವರು ಮಾಗಬೇಕಾಗಿದ್ದು ಅಂತ ಅನಿಸುತ್ತೆ. ಯಾಕಂದರೆ ಅವರ ಡೈಲಾಗ್ ಡೆಲಿವರಿ, ಬಾಡಿ ಲ್ಯಾಂಗ್ವೇಜು ಒಂದು ಸ್ವಲ್ಪ ಹೊಸತನದ ಕಲ್ತ್ಕೊಂಡ್ರೆ ವಿಶೇಷ ಅನಿಸ್ಬೋದು. ಆದರೆ ಎಮೋಷನಲ್ ವಿಚಾರಕ್ಕೆ ಬಂದರೆ ಅವರು ಇನ್ನೂ ಸ್ವಲ್ಪ ಪಳಗಬೇಕು ಅನಿಸುತ್ತೆ. ಇನ್ನು ಡ್ಯಾನ್ಸ್ ವಿಚಾರಕ್ಕೆ ಬಂದರೆ ಒಂದು ಹಾಡಲ್ಲಿ ತುಂಬ ಅದ್ಭುತವಾಗಿ ಸ್ಟೆಪ್ ಹಾಕಿದ್ದಾರೆ. ಅದು ವಿಶೇಷವಾಗಿ ಆ ಹಾಡಿನ ಮೂಲಕ ಅವರು ಗಮನ ಸೆಳೀತಾರೆ. ಉಳಿದಂತೆ ಖುಷಿ ಅವ್ರ ಬಗ್ಗೆ ಹೇಳಲೇಬೇಕು. ಖುಷಿ ಅವರು ಲೀಲಾಜಲವಾಗಿ ನಟಿಸಿದ್ದಾರೆ. ಒಂದು ಲವ್ ಸ್ಟೋರಿ ಇದಾಗಿದ್ದರೂ ಕೂಡ ಯಾವ ಸೀನಿಗೆ ಹೇಗೆ ಬೇಕೋ ಅಷ್ಟನ್ನು ಅವರು ನಟಿಸಿದ್ದಾರೆ. ಇನ್ನು ಸುಚೇಂದ್ರ ಪ್ರಸಾದ್ ಅವರು ಕನ್ನಡವನ್ನು ಸ್ಪಷ್ಟವಾಗಿ ಮಾತಾಡುವ ಮೂಲಕ ಮತ್ತೆ ಇಲ್ಲಿ ಗಮನ ಸೆಳೀತಾರೆ. ಒಬ್ಬ ಮಗಳ ತಂದೆಯಾಗಿ ಅವರು ಕೂಡ ಇಲ್ಲಿ ವಿಶೇಷ ಅಂತ ಅನ್ಸ್ಕೊಳ್ತಾರೆ. ಇನ್ನು ಗಿರಿ ಅನ್ನೋ ನಟ ಕೂಡ ಅವರ ಇರುವಷ್ಟು ಕಾಲ ನಗಿಸ್ತಾರೆ. ಸೊ ಓವರಾಲ್ ಆಗಿ ಸಿನಿಮಾ ಇದು ರುಚಿಸುತ್ತೆ. ಎಲ್ಲ ವರ್ಗಕ್ಕೆ ಇದು ಇಷ್ಟ ಆಗುತ್ತೆ ಇಲ್ಲ ಗೊತ್ತಿಲ್ಲ, ಆದರೆ ಅಪ್ಪ ಮಕ್ಕಳ ಅಥವಾ ಸಂಬಂಧ ಮೌಲ್ಯಗಳನ್ನು, ಬಾಂಧವ್ಯಗಳನ್ನು ಇಷ್ಟಪಡೋರಿಗೆ Son of Muthanna ಒಂದು ಒಳ್ಳೆಯ ಸಿನಿಮಾ ಅಂತ ಹೇಳ್ಬೋದು.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.